ಬಂಧುಗಳೇ, ಇವತ್ತ ಈ ಸವಿತಾ ಸಮಾಜದ ವತಿಯಿಂದ ಮಹರ್ಷಿ ಜಯಂತಿ, ಮೊದಲಿಗೆ ಮಹರ್ಷಿ ಜಯಂತಿ ಹಾರ್ದಿಕ ಶುಭಾಶಯಗಳನ್ನು ತಮಗೆಲ್ಲರಿಗೂ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈ ಮಹರ್ಷಿಯವರು ಶಿವನ ಬಲಗಣ್ಣಿನಿಂದ ಜನಿಸಿದವನು ಸವಿತಾ ಮಹರ್ಷಿ ಎಂದು ಪ್ರತೀತಿ ಇದೆ ಅಂತ ನಾನು ತಿಳ್ಕೊಂಡಿದ್ದೆ. ಬಲಗಣ್ಣಿನಿಂದ ಜನಿಸಿದರು ಅಂತ. ಸವಿತಾ ಸಮಾಜದವರು ಸೂರ್ಯ ವಂಶಕ್ಕೆ ಸೇರಿದವರು ಅಂತ ಹೆಮ್ಮೆಯಿಂದ ಹೇಳ್ಬೋದು. ಮತ್ತು ಅದರ ಜೊತೆಗೆ ಅಪಾರ ಜ್ಞಾನ ಭಂಡಾರವನ್ನು ಹೊಂದಿದ ಸವಿತಾ ಮಹರ್ಷಿಗಳು ನಾಲ್ಕನೇ ವೇದವಾದ ಸಾಮವೇದ ಕೃತಿ ರಚಿಸಿದರು ಮತ್ತು ಅವರ ಮಗಳಾದ ಗಾಯತ್ರಿ ದೇವಿಯ ಶ್ರೇಷ್ಠ ಮಂತ್ರವಾದ ಗಾಯತ್ರಿ ಮಂತ್ರವನ್ನು ರಚಿಸಿದ್ದಾರೆ ಅಂತ ಇತಿಹಾಸವನ್ನು ಹೇಳ್ತಾ ಇದೆ. ಇದೆಲ್ಲ ಇದರ ಜೊತೆಗೆ ಈ ಜಯಂತ್ಯೋತ್ಸವವನ್ನು ಮಾಡ್ತಾ ಇರೋದು, ಈ ಜಯಂತಿಯ ಉತ್ಸವವನ್ನು ಮಾಡಲಿಕ್ಕೆ ಕಾರಣ ಏನು ಅಂದರೆ, ಭಾಳಷ್ಟು ಉಪನ್ಯಾಸಕರು ಮಾತಾಡಿದರು, ವೇಣುಗೋಪಾಲ್ ಅವರು ಮಾತಾಡಿದರು. ಈ ಜಯಂತ್ಯೋತ್ಸವ ಸರ್ಕಾರ ಯಾಕೆ ಮಾಡ್ತಾ ಇದೆ ಅಂತಂದರೆ, ಈ ಸಣ್ಣ ಸಣ್ಣ ಸಮಾಜದವರು ಒಂದು ಕಡೆ ಸೇರಬೇಕು, ಒಗ್ಗಟ್ಟಾಗಿರಬೇಕು, ಒಂದಾಗಿರಬೇಕು ಮತ್ತು ಅದರ ಜೊತೆಗೆ ನಮ್ಮ ಬೇಡಿಕೆಗಳನ್ನು ಸರ್ಕಾರಕ್ಕೆ ತಲುಪಿಸುವಂತಾಗಬೇಕು ಅನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡೆ ಈ ಮಹಾಪುರುಷರ ಜಯಂತ್ಯೋತ್ಸವವನ್ನು ಮಾಡ್ತಾ ಇರೋದು. ನಮಗೇನಾಗ್ಬಿಟ್ಟಿದೆ ಅಂದರೆ, ಅದು ವಿಶೇಷವಾಗಿ ಸಣ್ಣ ಸಮಾಜ ಬಂದು ಅಂದರೆ ನಾನೂ ಸೇರಿ ನಮ್ಮ ಪ್ರತಿಷ್ಠತೆ ಜಾಸ್ತಿ ಆಗತ್ತೆ ಬಿಟ್ಟೈತಿ. ನಮ್ಮ ಪ್ರತಿಷ್ಠೆಗಿಂತ ಮುಖ್ಯವಾಗಿ ನಮ್ಮ ಸಮಾಜದ ಪ್ರತಿಷ್ಠತೆ ಆಗಬೇಕಾಗಿದೆ.